ಇಲ್ಲ ಇಲ್ಲ, ಅರ್ಥ ಆಯ್ತಲ್ಲ? ಅದರಲ್ಲಿ ಪ್ರೀತಿ ಜೀವಾಳ ಆಗಿತ್ತು, ಇದರಲ್ಲೂ ಪ್ರೀತಿನೇ ಜೀವಾಳ. ಕೈ ಹಿಡಿಯತ್ತ
ಮನೋಣ ಸ್ವಲ್ಪ ಹಿಂಗ್- ಸ್ವಲ್ಪ ಹಿಂಗೆ.
ನಿಮ್ ನಿಮಗಿರೋ ಪ್ರಶ್ನೆ ನನಗೂ ಅದೇ ಇರೋ ಪ್ರಶ್ನೆ. ಈಗ ಪ್ರತಿಯೊಂದು ಸಿನಿಮಾ ಮಾಡಬೇಕಾದ್ರೆ ಎಲ್ಲ ಕಲಾವಿದನು ಕೈ ಹಿಡೀಲಿ, ಇದು ಒಂದು ಸಿನಿಮಾ ಮತ್ತೊಂದು ದಾರಿದೀಪ ಆಗಲಿ, ಇನ್ನೊಂದು ಮೈಲಿಗಲ್ಲಾಗಲಿ ಅಂತಲೇ ಆಸೆ ಪಡ್ತಾನೆ. ಸೊ ಹಾಗಾಗಿ ಅಷ್ಟು ವರ್ಷಗಳಿಂದ ಅಷ್ಟು ಡೆಡಿಕೇಟೆಡ್ ಆಗಿ ಅಷ್ಟು ಶ್ರದ್ಧೆಯಿಂದ ಇದರಲ್ಲಿ ಇನ್ವಾಲ್ವ್ ಆಗಿನೇ ಕೆಲಸ ಮಾಡಿದ್ದೀನಿ.
ಅವ್ರ ಹೆಸರೇನು? ಮೋಕ್ಷಣ ಫ್ಲಾಶು.
ಹಾಗಾಗಲಿ ಅಂತ ಹಾಗಾಗಲಿ ಅಂತ ಆಶಿಸ್ತಾ ಇದ್ದೀನಿ. ಅದು ಪ್ರಶ್ನೆ ನನಗೂ ಪ್ರಶ್ನೆನೇ ಅದು. ಯಾವಾಗಲೂ ರಿಲೀಸ್ ದಿನಾನೇ ಅದ್ರ ಉತ್ತರ ಸಿಗೋದು. ಆಗತ್ತಾ ಅಂತ ನಾನು ಇವತ್ತೇ ಭವಿಷ್ಯವಾಣಿ ನುಡಿಯೋದು ಕಷ್ಟ ಆಗ್ಬಿಡುತ್ತೆ. ಅದೃಷ್ಟ ಎಲ್ಲಿಂದ ಎಲ್ಲಿಗಾದರೂ ತೊಗೊಂಡೋಗ್ಬೋದು, ಅಲ್ಲಿಗೆ ಅಲ್ಲಿಗೆ ಇರ್ಬೋದು. ಒಟ್ಟಿನಲ್ಲಿ ಒಂದು ಧೈರ್ಯ ಏನಪ್ಪ ಅಂತಂದರೆ, ಎಲ್ಲೂ ಕೂಡ ಸಿನಿಮಾ ಚೆನ್ನಾಗಿಲ್ಲಪ್ಪ ಅಂತ ಅಂದ್ಬಿಟ್ಟು ನನ್ನ ಕರಿಯರ್ ಇದರಿಂದ ಖಂಡಿತ ಇಳಿಯಲ್ಲ, ಅದಕ್ಕೆ ಧಕ್ಕೆ ಅಂತೂ ಬರಲ್ಲ. ನೋಡಿರ್ತಕ್ಕಂಥ ಪ್ರೇಕ್ಷಕ ಬೈಕೊಂಡಂತೂ ಹೋಗಲ್ಲ. ಅಷ್ಟು ನಂಬಿಕೆ ನನಗೆ, ಅಷ್ಟು ಗ್ಯಾರಂಟಿ ಕೊಡಬಲ್ಲೆ. ಈ ಎಷ್ಟು ಮಟ್ಟಕ್ಕೆ ಕೈ ಹಿಡಿಯತ್ತೆ
ಅಮ್ಮನ ಕತೆ ಕೊಟ್ರಿ ಓದೋದಕ್ಕೆ. ಅಮ್ಮ ಏನಂತ ಸಿನಿಮಾ ಮಾಡಿದ್ಮೇಲೆ, ಕತೆ ಓದಿದ್ಮೇಲೆ ಏನು ಹೇಳಿದ್ರು?
ಅಲ್ಲ, ಅವ್ರ ಸಿನಿಮಾದು ಏನು ತುಣುಕುಗಳು ನೋಡಿಲ್ಲ, ಅದು ಸಾಂಗ್ಸ್ ಮಾತ್ರ ನೋಡಿದ್ದಾರೆ.
ಹೇಳಿದ್ರಲ್ವ, ಸಿನಿಮಾ ಮಾಡ್ತಾ ಇದೀನಿ ಅಂತ ಹೇಳ್ಬಿಟ್ರಲ್ವ ಈ ಥರ.
ಹಾಂ ಹೌದು, ಮಾಡಿದ್ದೆ ಅಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಹೇಳಿದ್ದೀನಿ ನಾನು. ಖುಷಿ ಪಟ್ಟಿದ್ದಾರೆ ಅವ್ರು. ಯಾವಾಗಲೂ ಕೇಳ್ತಾ ಇರ್ತಾರೆ, ಯಾವಾಗ ಬರ್ತಾ ಇದೆ ಸಿನಿಮಾ ಸುಬ್ಬರಾವ್, ಯಾವಾಗ ಬರ್ತಾ ಇದೆ ಅಂತ. ಆ, ಈಗ ಟ್ರೈಲರ್ ನೋಡಿರ್ತಾರೆ ಇಷ್ಟೊತ್ತಿಗೆ. ಈಗ ಪ್ರೆಸ್ ಮೀಟ್ ಆದಮೇಲೆ ಕೇಳಬೇಕು ಅವ್ರ ಅಭಿಪ್ರಾಯ ಏನು ಅಂತ. ನನ್ನ ಕುತೂಹಲ ಹಾಗೆ ಇಡ್ತೀನಿ ಎಲ್ಲನೂ, ಅಂದರೆ ಅಪ್ಡೇಟ್ಸ್ಗಳು ಕೊಡ್ತೀನಿ, ಬಟ್ ಭಾಳ ಜಾಣತನದಿಂದ ಆ ಕುತೂಹಲಗಳನ್ನ ಯಾವತ್ತೂ ನಾನು ಬಿಟ್ಕೊಡಲ್ಲ. ಯಾಕಂದರೆ ಅವರೊಂದು ಪ್ರಶ್ನೆ ಹಾಕಿದ್ರು, ಇದು ಇದನ್ನು ಸಿನಿಮಾ ಹೇಗೆ ಮಾಡ್ತೀರಾ ಅಂತ. ಸೊ ಅದೊಂದು ಕುತೂಹಲ ಇದೆಯಲ್ಲ, ಅದನ್ನು ನಾನಿನ್ನೂ ಬಿಚ್ಚಿಟ್ಟಿಲ್ಲ. ಸೊ ನೋಡೋಣ, ಸಿನಿಮಾ ನೋಡಿದ್ಮೇಲೆ ಡೆಫಿನೆಟ್ಲಿ ಹೆಮ್ಮೆ ಪಡ್ತಾರೆ, ಖುಷಿ ಪಡ್ತಾರೆ.
ಸರ್, ಡೈರೆಕ್ಟರ್ ಅವರೇ. This is.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa T V Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.